ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆ ಮಾತುಕತೆಯ ಎಪಿಸೋಡ್ ಅದ್ಭುತವಾಗಿ ಮೂಡಿಬರುತ್ತಿದೆ. ಒಂದು ಕಡೆ ಈ ಮದುವೆ ಆಗಲು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಎಂದು ಆದೀಶ್ವರ್ ಹಾಗೂ ಕನ್ನಿಕಾ ಮುಂದಾಗಿದ್ರೆ, ಮತ್ತೊಂದೆಡೆ ರಾಮದಾಸ್ ಕಾಮತ್ ಈ ಮದುವೆಯನ್ನ ತಡೆಯಲು ಸಾಧ್ಯವಿಲ್ಲ ಎಂದು ಎಂಗೇಜ್ಮೆಂಟ್ ಮಾಡಲು ಹೊರಟಿದ್ದಾರೆ. ನಾಳೆ ಒಳ್ಳೆಯ ದಿನ ಎಂದು ಪೂಜಾ-ಕಿಶನ್ ನಿಶ್ಚಿತಾರ್ಥಕ್ಕೆ ತಯಾರಿ ಆರಂಭವಾಗಿದೆ. ವಿಶೇಷ ಎಂದರೆ ಪೂಜಾಗೆ ಉಡಲು ಎಂಗೇಜ್ಮೆಂಟ್ ಸ್ಯಾರಿ ಕೊಟ್ಟು ಬನ್ನಿ ಎಂದು ರಾಮದಾಸ್ ಅವರು ಆದೀಶ್ವರ್ ಹಾಗೂ ಕನ್ನಿಕಾಳನ್ನ ಕಳುಹಿಸಿದ್ದಾರೆ. ಈ ಮದುವೆ ನಿಲ್ಲಿಸಲು ಆದೀಶ್ವರ್ ಹಾಗೂ ಕನ್ನಿಕಾ ಎಲ್ಲಿಲ್ಲದ ಪ್ರಯತ್ನವನ್ನ ನಡೆಸುತ್ತಿದ್ದಾರೆ. ಭಾಗ್ಯಗೆ ದುಡ್ಡಿನ ಆಸೆ ತೋರಿಸಿ ಮದುವೆ ಮುರಿಯಬಹುದು ಎಂಬ ಆದೀಶ್ವರ್ನ ಪ್ಲಾನ್ ಕಂಪ್ಲೀಟ್ ಫ್ಲಾಪ್ ಆಗಿದೆ. ಈ ದುಡ್ಡಲ್ಲಿ ನನ್ನ ಸ್ವಾಭಿಮಾನ ಕೊಂಡುಕೊಳ್ಳೋಕೆ ಆಗುತ್ತಾ? ನಾವು ಮಿಡಲ್ ಕ್ಲಾಸ್ ಪೀಪಲ್ ಆಗಿರಬಹುದು, ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ. ನಮ್ಮನ್ನ ನಾವು ದುಡ್ಡಿಗೆ ಮಾರ್ಕೊಳ್ಳಲ್ಲ. ನನ್ನಂತ ಎಷ್ಟೋ ಜನರನ್ನ ನೀವು ನಿಮ್ಮ ಲೈಫಲ್ಲಿ ನೋಡಿರಬಹುದು, ಆದ್ರೆ ನನ್ನನ್ನ ನೋಡಿರಲ್ಲ ಎಂದು ಆದಿಗೆ ಭಾಗ್ಯ ಖಡಕ್ಕಾಗಿ ಹೇಳಿದ್ದಾಳೆ. ರಾಮದಾಸ್ ಕೂಡ ಭಾಗ್ಯ ಖಂಡಿತ ಆ ಹಣ ತೆಗೆದುಕೊಳ್ಳಲ್ಲ, ಭಾಗ್ಯ ಎಲ್ಲರಂತಲ್ಲ, ಶ್ರಮದ ಶ್ರೀಮಂತಿಕೆ ಇರುವವರ ಹತ್ರ ದುಡ್ಡಿನ ಶ್ರೀಮಂತಿಕೆ ಆಟ ಯಾವತ್ತೂ ನಡೆಯಲ್ಲ, ನೀವು ತಪ್ಪು ತಿಳಿದುಕೊಂಡಿದ್ದೀರಿ ಅವಳ ಮೇಲೆ ಎಂದು ಹೇಳಿ ಹೋಗುತ್ತಾರೆ. ಆದ್ರೆ ಕನ್ನಿಕಾ ಆದಿ ಬಳಿ ಮತ್ತೊಂದು ಕತೆ ಕಟ್ಟಿ ಭಾಗ್ಯ ನಮ್ಮ ಮನೆ ಆಸ್ತಿಗಾಗಿ ಇದೆಲ್ಲ ಮಾಡುತ್ತಿದ್ದಾಳೆ, ಈ ಮದುವೆ ಆಗಲೇಬಾರದು ಎಂದು ಹೇಳುತ್ತಾಳೆ. ಇದರ ಮಧ್ಯೆ ರಾಮದಾಸ್ ಬಂದು ನಾಳೆಯೇ ಎಂಗೇಜ್ಮೆಂಟ್ ಎಂಬ ಶಾಕ್ ಕೊಡುತ್ತಾರೆ. ಪುರೋಹಿತರ ಬಳಿ ಮಾತನಾಡಿದ್ದೇನೆ, ನಾಳೆಯೇ ಒಳ್ಳೆಯ ದಿನ ಉಂಟಂತೆ, ಹೀಗಾಗಿ ಆದಷ್ಟು ಬೇಗ ಮಾಡಿ ಮುಗಿಸೋಣ ಎಂದು ಹೇಳುತ್ತಾರೆ. ಪೂಜಾಗೆ ಎಂಗೇಜ್ಮೆಂಟ್ ಉಡಲು ಸೀರೆ ಕೊಡಬೇಕಲ್ಲ ಎಂದು ರಾಮದಾಸ್ ಅವರು ಆದಿ ಮತ್ತು ಕನ್ನಿಕಾಳನ್ನ ಕರೆದು ಇದರಲ್ಲಿ ಒಂದು ಒಳ್ಳೆಯ ಸೀರೆಯನ್ನ ಸೆಲೆಕ್ಟ್ ಮಾಡಿ ಭಾಗ್ಯ ಮನೆಗೆ ಕೊಟ್ಟು ಬನ್ನಿ ಎಂದು ಹೇಳುತ್ತಾರೆ. ರಾಮದಾಸ್ ಮಾತನ್ನ ಮೀರಲು ಸಾಧ್ಯವಾಗದೆ ಒಲ್ಲದ ಮನಸ್ಸಿನಿಂದ ಆದಿ ಕನ್ನಿಕಾ ಸೀರೆ ತೆಗೆದುಕೊಂಡು ಪೂಜಾಗೆ ಕೊಡಲು ಭಾಗ್ಯ ಮನೆಗೆ ತೆರಳಿದ್ದಾರೆ. ಇವರನ್ನ ಕಂಡು ಭಾಗ್ಯಗೆ ಶಾಕ್ ಆಗಿದ್ದು ಸೀರೆ ತೆಗೆದುಕೊಂಡು ಇವರು ಬಂದ್ರ ಎಂದು ಅಂದುಕೊಳ್ಳುತ್ತಾಳೆ. ಹಿಂದಿನ ಘಟನೆಯನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಳ್ಳದೆ ಇಲ್ಲಿ ಭಾಗ್ಯ ಇವರಿಬ್ಬರನ್ನ ಚೆನ್ನಾಗಿಯೇ welcome ಮಾಡುತ್ತಾಳೆ. ತಗೋ ಪೂಜಾ, ಇದು ನಮ್ಮ ಸಂಪ್ರದಾಯ, ಅಪ್ಪ ಕೊಡೋಕೆ ಹೇಳಿದ್ದಾರೆ ಎಂದು ಆದೀಶ್ವರ್ ಪೂಜಾನ ಕೈಯಲ್ಲಿ ಸಾರಿ ಕೊಡುತ್ತಾನೆ. ನಾವಿನ್ನೂ ಹೊರಡ್ತೀವಿ ಎಂದು ಇಬ್ಬರು ಎದ್ದು ಹೊರ ಹೋಗುತ್ತಾರೆ. ಆಗ ಭಾಗ್ಯ ಕೂಡ ಹೊರಬಂದಾಗ ನೋಡಿ ನಾನೇ ಬಂದು ಸೀರೆ ಕೊಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಕಿಶನ್ ಪೂಜಾ ಮದುವೆಗೆ ನಾನು ಒಪ್ಪಿಗೆ ಸೂಚಿಸಿದ್ದೇನೆ ಅಂತ ಅರ್ಥ ಅಲ್ಲ ಎಂದು ಹೇಳುತ್ತಾನೆ. ಸದ್ಯ ಭಾಗ್ಯ ಮನಸ್ಸು ಚಂಚಲದಲ್ಲಿದೆ. ರಾಮದಾಸ್ ಹಾಗೂ ಕಿಶನ್ಗೆ ಬಿಟ್ಟು ಮತ್ಯಾರಿಗೂ ಆ ಮನೆಯಲ್ಲಿರುವವರಿಗೆ ಈ ಮದುವೆ ಇಷ್ಟವಿಲ್ಲ. ಹೀಗಿದ್ದಾಗ ಭಾಗ್ಯ ಏನು ನಿರ್ಧಾರ ತೆಗೆದುಕೊಳ್ಳುತ್ತಾಳೆ? ಎಂಗೇಜ್ಮೆಂಟ್ ಆಗುತ್ತಾ ಅಥವಾ ಇದನ್ನ ಸ್ವತಃ ಭಾಗ್ಯಾಳೆ ನಿಲ್ಲಿಸುತ್ತಾಳಾ ಎಂಬುದನ್ನ ನೋಡಬೇಕಿದೆ.